ತಾಯಿ ಚಾಮುಂಡೇಶ್ವರಿಯ ಅನುಗ್ರಹ ಇವತ್ತು ಕಾವೇರಿ ನದಿಗೆ ನಾವೆಲ್ಲ ಬಾಗಿನ ಅರ್ಪಣೆ ಮಾಡುವಂಥ ಒಂದು ಸೌಭಾಗ್ಯ ಈ ವರ್ಷ ನಮಗೆ ದೊರೆತಿದೆ. ಕಳೆದ ವರ್ಷ ಭಾಳ ಕಷ್ಟದಲ್ಲಿದ್ದೋ, ಆದರೂ ನಮ್ಮ ರೈತರನ್ನ ನಾವು ಕಾಪಾಡಿದ್ದೇವೆ. ನಮಗೆ ಶಕ್ತಿ ಮೀರಿ ಅನೇಕ ಅಡೆತಡೆಗಳಿದ್ರೂ ಕೂಡ ನಮ್ಮ ರೈತರನ್ನ ಕಾಪಾಡುವಂಥ ಕೆಲಸ ನಮ್ಮ ಜಿಲ್ಲಾ ಮಂತ್ರಿಗಳ ಸಮ್ಮುಖದಲ್ಲಿ, ಅವರ ಮುಖಂಡತ್ವದಲ್ಲಿ ಮಾಡಿದ್ದೇವೆ. ಇವತ್ತು ಈ ವರ್ಷ, ಹೋದ ವರ್ಷ ಇನ್ನೂರಕ್ಕೂ ಹೆಚ್ಚು ತಾಲೂಕುಗಳು ಬರಗಾಲ. ಈ ವರ್ಷ ತಾಯಿ ಕೃಪೆ ನಮಗೆ ಸಮೃದ್ಧಿಯಾಗಿ ಕಾಣ್ತಾ ಇದೆ. ಇಲ್ಲಿವರೆಗೂ, ಈ ದಿನದವರೆಗೂ ನಮಗೆ ಕಾಣ್ತಾ ಇದೆ. ತಮಗೀಗಾಗಲೇ ಗೊತ್ತಿದೆ ಏನು ಕಾವೇರಿಯ ಅಥಾರಿಟಿ ಏನಿದೆ, ಆ ಅಥಾರಿಟಿ ಸೊ ಅವರು ನಮಗೆ ಆದೇಶ ಕೊಟ್ಟರು. ನಲವತ್ತೊಂದು ಟಿ ನಲವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು, ಆದರೆ ನೀವು ಇಪ್ಪತ್ತು ಟಿ ಎಮ್ ಸಿ ಆರು ಕೂಡ ಪ್ರತಿದಿನ ಬಿಡಬೇಕು ಅಂತೇಳಿ ನಮಗೆ ಆದೇಶವನ್ನು ಹನ್ನೊಂದನೇ ತಾರೀಕು ಜುಲೈ ಕೊಟ್ಟು ಮೂವತ್ತೊಂದನೇ ತಾರೀಕುವರೆಗೂ ಬಿಡಿ ಅಂತ ಹೇಳಿದ್ರು. ನಾವು ಬಿಡಲಿಲ್ಲ. ಕೆಲವರು ಬಿಟ್ಟಿದ್ದೀವಿ ಅಂತ ವಾದ ಮಾಡ್ತಿದ್ರು, ನಾವು ಬಿಡಕ್ಕೆ ಹೋಗಲಿಲ್ಲ. ನಾವು ಭಾಳ ಜವಾಬ್ದಾರಿಯುತವಾಗಿ ಎಲ್ಲ ಪಕ್ಷದ ನಾಯಕರುಗಳೆಲ್ಲ ಕರೆದು ನಮ್ಮ ರಾಜ್ಯದ ಮತ್ತು ದೆಹಲಿಯಲ್ಲಿರುವಂಥ ನಮ್ಮ ಅಡ್ವೊಕೇಟ್ಸ್ ಕೂಡ ಕರೆದು ಚರ್ಚೆ ಮಾಡಿ ನಾವು ನಮ್ಮ ರೈತರನ್ನ, ರಾಜ್ಯನ ಯಾವ ರೀತಿ ಕಾಪಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ವು. ಈ ಮಧ್ಯದಲ್ಲಿ ನಮಗೆ ನಲವತ್ತು T M C target regular ಸಂದರ್ಭದಲ್ಲಿ ನಾರ್ಮಲ್ ಇಯರ್ನಲ್ಲಿ ನಲವತ್ತು ಪಾಯಿಂಟ್ ನಾಲ್ಕು ಮೂರು ಟಿ ಎಮ್ ಸಿ ಬಿಡಬೇಕಾಗಿತ್ತು. ಸೊ ಮೊನ್ನೆ ಅವರು ಇಪ್ಪತ್ತು ಟಿ ಎಮ್ ಸಿ ಬಿಡಿ ಅಂತ ಹೇಳಿದರು. ಈಗಾಗಲೇ ತಮ್ಗೆ ಗೊತ್ತಿದೆ, ಈ ಈ ದಿನದವರೆಗೂ ಅವರ ಆದೇಶ ಕೊಟ್ಟ ಮೇಲೆ ಇಲ್ಲಿವರೆಗೂ ಬಿಳಗುಂಡ್ಲುಗೆ ಈ ಮಧ್ಯಾಹ್ನ ಈ ಹೊತ್ತಿನಲ್ಲಿ ಮೂವತ್ತು ಟಿ ಎಮ್ ಸಿ ನೀರು ಅವ್ರಿಗೆ ನಾವು ತಲುಪಿಸಿದ್ದೇವೆ. ತರ್ಟಿ ಟಿ ಎಮ್ ಸಿ ನೀರು. ಇನ್ನು ಹತ್ತು ಟಿ ಎಮ್ ಸಿ ನೀರು ತಲುಪಿದ್ರೆ ಈ ವರ್ಷದ ಒಂದು ನಾರ್ಮಲ್ ವ್ಯವಸ್ಥೆಗೆ ಬರ್ತೇವೆ. ಐವತ್ತೊಂದು ಸಾವಿರ ಟಿ ಎಂ ಸಿ ನೀರು, ಐವತ್ತೊಂದು ಸಾವಿರ ಕ್ಯೂಸಿಕ್ ನೀರು ಈಗ ಅವ್ರಿಗೆ ನಾವು ಕೆ ಆರ್ ಎಸ್ ಇಂದ, ಕಬಿನಿಯಿಂದ, ಬೇರೆ ಬೇರೆ ಕಡೆ ನಮ್ಮ ಕಾವೇರಿಯ ಒಟ್ಟು ಜಲಾನಯ ಪ್ರದೇಶದಿಂದ ಅವರಿಗೆ ತಲುಪಿಸ್ತಾ ಇದ್ದೇವೆ.